ವೀಕ್ಷಕರೇ, A1 kannada news, ನಾನು ಬೀರೇಶ್ ಪೂಜಾರ್. ಅನ್ಯ ವೀಕ್ಷಕರೇ, ಒಂದು ವಿಶೇಷ ವರದಿ ಇದೆ. HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಈ ಹಿಂದೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅರೇ ಬೆತ್ತಲೆ ಮಾಡಿ ಥಳಿಸಿರ್ತಕ್ಕಂಥ ಪ್ರಕರಣ ಒಂದು ಬೆಳಕಿಗೆ ಬಂದಿತ್ತು. ಆ ಕುರಿತು ನಮಗೆ ಆದ ಅನ್ಯಾಯದ ಬಗ್ಗೆ ನ್ಯಾಯ ಒದಗಿಸಬೇಕೆಂದು ಹಿಂದುಳಿದ ಸಂಘಟನೆ ಆ ಒಂದು ಧ್ವನಿ ಎತ್ತಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಆರೋಪಿಗಳನ್ನು ಈಗಾಗಲೇ ಬಂಧನ ಮಾಡಲಾಗಿತ್ತು ಅನ್ನೋದನ್ನು ಈಗಾಗಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೆಲವು ಪತ್ರಿಕೆಗಳಲ್ಲಿ ಹೇಳಿದ್ರು ಅನ್ನೋದು ಇಲ್ಲಿನ ಸ್ಥಳೀಯ ಹೋರಾಟಗಾರರ ಹನುಮಂತಪ್ಪ ಕಬ್ಬಾರ್ ಮತ್ತು ಉಮೇಶ್ ಅವರಿಂದ ಒಂದು ವಾದ ಆಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬಂಧಿತ ಆರೋಪಿಗಳ ಪೈಕಿ ಈಗಾಗಲೇ ಎ ತ್ರೀ ಎ ಫೋರ್ ಆರೋಪಿಗಳನ್ನು ಮಾತ್ರ ಬಂಧಿಸಿದ್ದು, A one A to ಆರೋಪಿಗಳನ್ನು ಈಗಾಗಲೇ ಬಂಧನ ಮಾಡದೇ ಇರುವುದಕ್ಕೆ ತುಂಬ ನಮ್ಮ ಒಂದು ನೋವಾಗಿದೆ. ತಕ್ಷಣವೇ ಆ ಆರೋಪಿಗಳನ್ನು ಬಂಧನ ಮಾಡಬೇಕು ಮತ್ತು ಮೇಲಾಗಿ ಆ ಆರೋಪಿಗಳು ಬಂದು ಬೆದರಿಕೆ ಹಾಕ್ತಾ ಇದ್ದಾರೆ. ಗ್ರಾಮ ಗ್ರಾಮದಲ್ಲಿ ಒಳಗೆ ಬಂದು ಈಗಾಗಲೇ ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ. ಅಂಥವ್ರನ್ನ ಕೂಡಲೇ ಬಂಧಿಸಬೇಕು, ಇಲ್ಲಾಂದರೆ ಇಲ್ಲೇ ಅಹೋರಾತ್ರಿ ಪ್ರತಿಭಟನೆ ಮಾಡಲಾಗುವುದೆಂದು ಈಗ ಹಿಂದುಳಿದ ಸಂಘಟನೆ ಅಂದರೆ ಎಸ್ ಸಿ ಎಸ್ ಟಿ ಮುಖಂಡರು ಅಥವಾ ರೈತ ಮುಖಂಡ ಇನ್ನುಳಿದವರು ಎಲ್ಲ ಸೇರಿ ಒಂದು ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರತಿಭಟನೆ ಮಾಡ್ತಕ್ಕಂಥ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು ವೀಕ್ಷಕರೀಗ. ಸ್ಥಳಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಂದರೆ ಎಸ್ ಪಿ ಅವರೇ ಬರಬೇಕು ಖುದ್ದಾಗಿ. ಇಲ್ಲಿ ಡಿ ವೈ ಎಸ್ ಪಿ ಅವರ ಲೋಪದೋಷ ಭಾಳ ಇದೆ, ಹೀಗಾಗಿ ಸರಿಯಾದ ರೀತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಸ್ಪಂದನೆ ಆಗ್ತಾಯಿಲ್ಲ. ತಕ್ಷಣ ಇಲ್ಲಿ ಎಸ್ ಪಿ ಅವರೇ ಬಂದು ನಮ್ಮ ಒಂದು ಅಳಲನ್ನು ಕೇಳಬೇಕು ಅಥವಾ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿಕೊಡ್ಬೇಕಂತಂದು ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದು ಹಲಗೇರಿ ರಾಣೆಬೆನ್ನೂರು ತಾಲೂಕಿನ ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ನಡೆದಂಥ ಘಟನೆ.
ನ್ಯಾಯಸಮ್ಮತವಾಗಿ ನ್ಯಾಯ ಕೊಡ್ಸಿಲ್ಲ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ, ಅವ್ರು ಅರೆಸ್ಟ್ ಮಾಡೋ ಮಟ್ಟ ನಾನಂತೂ ಹೋಗಲ್ಲ. ಒಳಗೆ ಹೋಗಕ್ ರೆಡಿ ಅದ ನಾನು, ಎಲ್ಲ ರೆಡಿಯಾಗೇ ಬಂದಾನೆ. ನನಗೇನ ಫೋನ್ ನಂಬರ್ ತಂದಿಲ್ಲ, ನಂದೇನ ವ್ಯವಹಾರ ಇಲ್ಲ, ನಾನೇನು ಯಾರಿಗೇನು ಮೋಸ ಮಾಡಿಲ್ಲ. ನಾನು ಅನ್ಯಾಯ ಮಾಡಿದ್ರು ಒಳಗೆ ಹಾಕ್ಲಿ ಅನ್ನೋ ನಾನು.
ನಿನ್ನೊಬ್ಬನ ಬಿಟ್ಟು ನಾವೇನು ಭಯ ಅಂತೀನ, ನಾವು ರೆಡಿ ಅದಾವೆ.
ಅಲ್ರಿ, ನಾವು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತಿ ಅಂತ ಬಂದವಿ. ಡಿ ಎಸ್ ಪಿ ಸಾಬ್ರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ಯಾರ, ಅನ್ಯಾಯ ಈಗಲೂ ಮಾಡ್ತಾ ಇದಾರ ಅವ್ರು.
ಅವ್ರು ನೋಡ, ಈ ಪೊಲೀಸ್ ಇಲಾಖೆಯವರು ಯಾವ ತರ ಇದನ್ನ ಅರ್ಕೆ ಉತ್ತರ ಕೊಡ್ತಾರಂದ್ರ, ಏ ಆ ಹುಡುಗಿ ಲೈಫ್ ಹಾಳಾಕತ್ ನೀವು ಈ ತರ ಮಾಡೋದ್ರಿಂದ ಅಂತ. ನಮಗೆ ಆ ಹುಡುಗಿ ಹುಡುಗ ವಿಚಾರನ ಬೇಕು ಬೇಡ.
ಆ ವಿಚಾರ ತಗೊಂಡ್ ನಾವೇನ್ ಮಾಡ್ಬೇಕು ಅದನ್ನ?
ಮೈ ನುಗ್ಗು ಹೊಡೆದಾರ, ಇನ್ನಾದ್ರೂ ಮಾಜಾರ್ ಮಾಡಿಲ್ಲ. ಅಲ್ಲಿ ಮನ್ಯಾಗ ನಾಯಿ ಪಾಯಿ ಎಲ್ಲ ಹೋಗಿದ್ದಾವ.
ಮನೆ ನುಗ್ಗ್ಯಾರ್ರಿ, ಮನೆ ನುಗ್ಗಿ ಡೋರ್ ಗೀರ್ ಎಲ್ಲ ಮುರಿದಾರ.
ಅಲ್ಲಿ ನೋಡಿದ್ರೆ ಇನ್ನು ಜಿಲ್ಲಾ ಆಸ್ಪತ್ರೆಗೆ ಇನ್ನು ಅವ್ನು ಚಿಕಿತ್ಸೆ ತಗೊಳಕತ್ತಾನ ನೋಡ್ರಿ.
ಅವಕ್ಕೆ
ಇಡೀ ಕರ್ನಾಟಕದೊಳಗ ಯಾವುದೇ ಒಂದು ವಿಚಾರದಲ್ಲಿ ಎಫ್ I R ಆದ ನಂತರ ಎ ಟೂ ನ ಅರೆಸ್ಟ್ ಮಾಡ್ತಾರ ಹೊರತು ಎ ತ್ರೀ ಎ ಫೋರ್ ಅನ್ನ ಅರೆಸ್ಟ್ ಮಾಡಲ್ಲ. ಕಸ್ಟಡಿ ಒಳಗ ಇಟ್ಕೊಂಡು ಇವರು ನಾಲ್ಕು ಮಂದಿ ಅರೆಸ್ಟ್ ಬಂಧನದಲ್ಲಿ ಅದಾರ ಅಂತ ಹೇಳಿ ನಾವು ಅವ್ರನ್ನ ಕಸ್ಟಡಿ ತಗೊಂಡವಂತ ಹೇಳಿದಾರೆ ಎಸ್ ಪಿ ಸಾಹೇಬ್ರು. ಅದು ಪತ್ರಿಕೆಯಲ್ಲಿ ಬಂದಿದೆ ಮತ್ತು ಮಾಧ್ಯಮದಲ್ಲಿ ಕೂಡ ಬಂದಿದೆ. ಆದ್ರೆ ಏಕಾಏಕಿ ಎ ಒನ್ ಎ ಟು ಬಿಟ್ಟಿರೋದು ಇದು ಖಂಡನೀಯ. ನೂರಕ್ಕೂ ನೂರು ಇತಿಹಾಸದಲ್ಲೇ ಎ ಒನ್ ಎ ಟು ಆರೋಪಿಯನ್ನ ಬಿಟ್ಟಿರೋದು ನನ್ನ ಜೀವನದಲ್ಲೇ ನೋಡಿಲ್ಲ. ಇದು ಅನುಮಾನಕ್ಕೆ ಸಾಕಷ್ಟು ದಾರಿ ಮಾಡಿಕೊಟ್ಟಿದೆ. ಈ A one A two ಆರೋಪಿನ ಇದಕ್ಕೆಲ್ಲ ಕಾರಣ. ಅದಕ್ಕೆ ನಾವು ಅವ್ರ ಮೇಲೆ ಕೇಸ್ ಕೊಟ್ಟರು ಅವರನ್ನು ಬಿಟ್ಟಿರೋದನ್ನ ನೋಡಿದ್ರೆ ಇದು ಉದ್ದೇಶಪೂರ್ವಕವಾಗಿ ಈ ಏನು ಪ್ರಕರಣ ಆಗಿದೆ ಇದನ್ನ ಸಂಪೂರ್ಣವಾಗಿ ನಾಶಪಡಿಸ್ಬೇಕು, ಅವ್ರಿಗೆ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಬಾರ್ದು ಅಂತ ಹೇಳಿ ಈ ಷಡ್ಯಂತ್ರ ಮಾಡಿದಾರೆ ಅಂತ ಹೇಳಿ ಇವತ್ತು ಹಲಗೇರಿ ಪೊಲೀಸ್ ಸ್ಟೇಷನ್ ನಲ್ಲಿ ನಾವು ವಿರುದ್ಧ ಖಂಡನೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ನಾವೇನು ಇದ್ರ ಬಗ್ಗೆ ಚಿಂತೆ ಮಾಡಲ್ಲ, ನಾವು ಒಳ ಹೋಗಕ್ ರೆಡಿ ಆದವಿ. ಮನವಿ ಕೊಟ್ಟು ಹೋಗ್ಬೇಕಂತ ಮಾಡಿದ್ವಿ. ಆದ್ರೆ ನನ್ನ ಅರೆಸ್ಟ್ ಮಾಡ್ತೇವೆ ಅಂದ್ಮೇಲೆ ನನ್ನ ಅರೆಸ್ಟ್ ಮಾಡೋ ಮಟ್ಟ ಹೋಗೋದಿಲ್ಲ. ಇನ್ಮೇಲೆ ಜನ ಕರ್ಸಕ ಸ್ಟಾರ್ಟ್ ಮಾಡ್ತೇನೆ. ಮತ್ತೆ ಏನು ಕುಟುಂಬದವರು ಹೆಣ್ಮಕ್ಳನ್ನು ಇಲ್ಲಿ ಕರೆ ಕಳಿಸಿ ನಾನು ಇಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಎದ್ದಾಳಲ್ಲ. ನನ್ನ ಒಳಗೆ ಹಾಕಿದ್ರು ನಾನು ಎಲ್ಲದಕ್ಕೂ ಸಿದ್ಧನಾಗಿ ಬಂದಿದ್ದೇನೆ. ಇದು ಒಂದು ಇಶ್ಯೂ ಆಗಲಿ ಅಂತ. ಯಾಕಂದ್ರೆ ಈಗ ಪ್ರಾಮಾಣಿಕತೆ ನ್ಯಾಯಯುತವಾಗಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ. ಅದು ಪ್ರತಿಭಟನೆ ಶಾಂತ. ನಾವೇನು ಇಲ್ಲಿ ಧ್ವಂಸ ಮಾಡಿಲ್ಲ ಇಲಾಖೆನ, ಯಾವನ್ನೇನೋ ಹಿಡ್ಕೊಂಡು ಹೊಡೆದಿಲ್ಲ. ನಾವು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಕುತ್ಕೊಂಡೇವಿ. ಬಟ್ ನಮ್ಮ ಮೇಲೆ ಅನಾವಶ್ಯಕವಾಗಿ ನೂರೆಂಟು ಅದಾವ ಕಾರಣ ಹಾಕಿ ಕೇಸ್ ಮಾಡಕ್ ಭಾರಿ ಅದಾವ್ರಿ. ಪ್ಲಾನ್ ಷಡ್ಯಂತ್ರ ಅಲ್ರಿ. ಮನುಷ್ಯನ ಬ್ಯಾಡ ಅಂದ್ರೆ ಏನೆಲ್ಲ ಕೇಸ್ ಮಾಡಕ, ಸುಳ್ಳು ಕೇಸ್ಗಳನ್ನ ಹಾಕಕ ಎಷ್ಟು ಜನ ಸುಳ್ಳು ಕೇಸ್ಗಳು ಹಾಕ್ಯಾರ, ನಮ್ಮಿದ್ರಿಗೆ ಕಣ್ಣಿದ್ರಿಗೆ ಹಾಕ್ಯಾರ. ಇದನ್ನು ಸುಳ್ಳು ಕೇಸ್ ಹಾಕಕ್ಕೆ ನೂರೆಂಟು ಕಾರಣ ಮಾಡ್ಬೋದು. ತೊಂದರೆ ಆಗೈತೆ ಅಂತ ಅಂದ್ಕೊಳ್ಳಿರಿ.
ಇಲ್ಲ, ನೀವು ತೊಂದರೆ ಮಾಡ್ರಿ ಅಂತ ಹೇಳ್ತಿಲ್ಲ. ಬೇರೆ ಕೆಲ್ಸಕ್ಕೆ ಬರ್ತಾರಲ್ಲ, ಬೇರೆ ನೌಕರರು ಬರ್ತಾರಲ್ಲ, ಅವ್ರಿಗೆ ನಿಮ್ಮ ಕೆಲಸಕ್ಕೆ ಅಡ್ಡಿ ಆಗತ್ತೆ ಅಂತ ಹೇಳಿ.
ಹ್ಞೂನ್ರಿ, ಅವ್ರಿಗೆ ತೊಂದರೆ ಆಗೈತೆ ಅಂತ ಅವ್ರು ಕೂಡ ಕೇಸ್ ತಗೊಳ್ರಿ. ಹ್ಞೂನ್ರಿ, ನಾವು ಓಡಾಡಕ್ ಬಿಟ್ಟವಿ. ನಾವು ನಮ್ಮ ಶಾಂತಿಯುತವಾಗಿ ನಮ್ದು ಒಂದು ಒಂದು ಭಾಗ ಇರುತ್ತೆ, ಆ ಭಾಗದಾಗ ಕುತ್ಕೊಂಡವಿ. ನಿಮಗೆ ಏನಾದರೂ ನಾವು ತೊಂದರೆ ಮಾಡಿದ್ರೆ ಕೇಸ್ ಮಾಡ್ರಿ, ನಾವು ಒಳಗೆ ಹೋಗಕ್ ರೆಡಿ ಅದ.
ನಿಮ್ ತಾಕ ನ್ಯಾಯ ಕೇಳೋರಿಗೆ ಸರ್ ನಾವು ಯಾವ್ದೇ ರೀತಿ ತೊಂದರೆ ಮಾಡಲ್ಲ.
ನ್ಯಾಯ ಕೇಳಕ್ ಬಂದಾಗ ಕೇಸ್ ಹಾಕ್ತಾರ ಅಂತಂದ್ರೆ ಆಗ ಹಾಕ್ಲಿ, ಅದಕ್ಕೇನ ನ್ಯಾಯ ಕೇಳಕ್ ಬಂದಾಗ ಕೇಸ್ ಹಾಕ್ತಾರ ಪೊಲೀಸ್ ಇಲಾಖೆ ಅಂತಂತಂದ್ರೆ ಅದು ಒಂದು ಇಶ್ಯೂ ಆಗ್ಲಿ
ನಾವು ಯಾರಿಗೂ ತೊಂದರೆ ಮಾಡಲ್ಲ ಸರ.
ಬೇಡ, ನಿಮಗೆ ತೊಂದರೆ ಕೊಟ್ಟು ನಿಮ್ಮನ್ನ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡಾರನ್ನ ಹೊರಗೆ ಕರ್ಕೊಂಬಂದು ನೀವು ಅಲ್ಲಿ ನೌಕರಿ ಮಾಡ್ಬೇಡ್ರಿ ಅಂತೇಳಿ ನಿಮ್ಗೆ ಏನಾದ್ರು ನಾವು ಟಾರ್ಚರ್ ಕೊಟ್ರ ಅದು ನಿಮ್ಮ ನೌಕರಿ ನಾವು ತೊಂದರೆ ಮಾಡ್ದಂಗ.
ರಾಜ್ಯ ಲೆವೆಲ್. ಹಾ,
ನಾವು ನಿಮಗೆ ನಿಮಗೆ ಕರ್ತವ್ಯ ಅಡೆತಡೆ ಮಾಡಲ್ಲ.
ಕರ್ತವ್ಯಕ್ಕೆ ಅಂದ್ರೆ ಅಡೆತಡೆ ಮಾಡಲ್ಲ ನಾವು,
ದಯವಿಟ್ಟು ನಿಮ್ ಕೆಲಸ
ಈಗ
ಸಾರ್ವಜನಿಕರಿಗೂ ಅಡೆತಡೆ ಇಲ್ಲ ಇಲ್ಲಿ.
ನೀವು ಮಾಡ್ರಿ.
ಸರ, ನನ್ನ ದೇಶದ ಕಾನೂನು ಏನ್ ಹೇಳ್ತೈತೆ ಅಂದ್ರ ಆಯಾ ಚೌಕಟ್ಟಿನಲ್ಲಿ ನೀವು ಪ್ರತಿಭಟನೆ ಮಾಡ್ಬೋದು ಅಂತ ಐತಿ.
ನಾವು ಆ ಆ- ಆಯಾ ಚೌಕಟ್ಟಿನಲ್ಲೇ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದಾವೆ. ಇಲ್ಲಿ ಯಾರಿಗೂ ನಮ್ಮಿಂದ ತೊಂದರೆ ಆಗಿಲ್ಲ. ನಮ್ಮಿಂದ ಏನಾರು ಯಾರಾದ್ರೂ ಯಾರಿಗಾರು ತೊಂದರೆ ಆಗೈತೆ ಅಂದ್ರೆ ಅವ್ರು ಕರ್ಕೊಂಡು ಕೇಸ್ ಮಾಡೋದು. ನಾವು ಹೋಗಕ್ ರೆಡಿ ಅದಾವೆ.
ಹಾ, ಅವ್ರು ಯಾರು ಅದಾರ ಕೇಸ್ ತಗೊಳ್ರಿ.
ಯಾಕಂದ್ರೆ ನಾವು ನ್ಯಾಯ ಕೇಳಕ್ ಬಂದೇವೆ.
ಅಲ್ಲ, ಸ್ಟೇಷನ್ ಕಾಂಪೌಂಡ್ ಒಳಗಡೆ ಪ್ರತಿಭಟನೆಗೆ ಅವಕಾಶ ಇಲ್ಲ.
ಅದು ಕಂಪ್ಲೇಂಟ್ ಒಳಗಿಲ್ಲ ಅಂತಂದು ಕೊಡ್ರಿ, ನಾವು ತಗೊಂಡು
ಕೊಡ್ರಿ ಸರ್, ಅದೇನೈತೆ ನಿಮ್ ಕಡೆ?
ಕಾನೂನಾತ್ಮಕವಾಗಿ ಕೊಡ್ರಿ. ನಾವು ಈಗ ಹೊರಗೆ ಹೋಗಿ ಕುತ್ಕೊಂತೇವೆ.
ಹೊರಗೆ ಹೋಗಿ ಕುತ್ಕೊಂತ ಸರ್.
ಇದು ಸಾರ್ವಜನಿಕರ ಸ್ವತ್ತು. ಇಲ್ಲೇ ಉಪವಾಸ ಇಲ್ಲೇ ಸತ್ತು ಹುಡುಗ ಊಟನೂ ಇಲ್ಲ ಏನಿಲ್ಲ ಸರ. ಇದಕ್ಕೆಲ್ಲ ಎಸ್ ಪಿನ ಎಸ್ ಪಿನ ಕೂಡ ಇದು ಮಾಡ್ತಾರಂದ್ರೆ ಆ ಪೇಪರ್ನಾಗೆಲ್ಲ ಎಲ್ಲ ಐತಿ, ಎಲ್ಲ ದಾಖಲಾತಿ ಅದಾವ. ಅದು ಏನ್ ಬೇಕಾದ್ದಾಗಲಿ.
ಅರ್ಕೆ ಉತ್ತರ ಕೊಡ್ತಾರಲ್ರಿ ಇವ್ರು. ಏನಾರ ರೀಸನ್ ಕೇಳಿದ್ರೆ ಅರ್ಕೆ ಉತ್ತರ ಕೊಡ್ತಾರ.
ಹಾ,
ತಾವು ಬಚಾವಾಗಾರ ಇವ್ರು.
ಇಲ್ಲ ಇಲ್ಲ, ಅದನ್ನ ಎಲ್ಲ ಮಾತಾಡಕ್ ಬರ್ತಿದಾರೆ. ಡಿ ಎಸ್ ಪಿ ಬರ್ತಿದಾರೆ ಅವರ.
ಇಲ್ಲ ಇಲ್ಲ, ನಾವ್ ನಾವ್ ಅವ್ರ ಊರ್ತನ ಹೊಂಟ್ರದ ಈಗ.
ಡಿ ಎಸ್ ಸಿ ಎಸ್ ಮೇಲೆ ಎಸ್ ಪಿ ಇರ್ತಾನ. ನಾವು ಎಸ್ ಪಿ ಅದಕ್ಕೆ ಫೋನ್ ಮಾಡಿದ್ರಿ, ಎಸ್ ಪಿಗೆ ನಾ ಬರ್ಬೇಕಂತ ಫೋನ್ ಮಾಡಿದ್ರಿ ನಾವು.
ನಮ್ ದೂರ ಇರೋದು ಅವ್ರ ಊರ್ತನ
ಹಾ,
ಬರ್ತಾ ಇದಾರ, ಮಾತಾಡ್ತಾರೆ.
ಅಲ್ದ್ರ ನಮ್ ದೂರ ಇರೋದು ಅವ್ರ ಊರ್ತನ. ನಮಗ್ ಬೇಕಾಗಿರೋದು ಎಸ್ ಪಿ ಸಾಹೇಬ್ರು ಬರ್ಲಿ.
ಇವ್ರು ನಾಲ್ಕು ಜನ ಆದ್ರೂ ಮಾಜಾರ್ ಮಾಡಿಲ್ರಿ. ಅಲ್ರಿ, ಗಾ ಇದು ಹೊಡೆದತಿ, ಎಲ್ಲ ಹೊಡೆದತಿ. ಇವ್ರು ಮಾಜಾರ್ ಮಾಡಿಲ್ಲ, ಆ ಗಾಡಿನೂ ವಶಪಡಿಸ್ಕೊಂಡಿಲ್ಲ. ಕಾರ್, ಸ್ವಿಫ್ಟ್ ಕಾರ್ ಎಲ್ಲ ಗೊತ್ತದಾವು, ಎಲ್ಲ ಮಾಹಿತಿ ಇದ್ರು ಕೂಡ ಇನ್ನೂ ಆದ್ರೂ ಕಾರ್ ತಂದಿಟ್ಟಿಲ್ಲ, ಬೈಕ್ನು ತಂದಿಟ್ಟಿಲ್ಲ.
ಈಗ ಮಾಡ್ತಾರೆ.
ಅಣ್ಣ, ತನಿಖೆ ಅಂದ್ರ ಇವ್ರು ಯಾವಾಗ ಬೇಕು ಅವಾಗ ತನಿಖೆ ಮಾಡ್ಬೇಕಾ? ಈ ತನಿಖೆನ ಮಾಡ್ಲಿ ಬರೀ, ಇನ್ನು ಒಂದ್ ತಿಂಗಳಲ್ಲಿ ಒಂದ್ ವರ್ಷ ತನಿಖೆ ಮಾಡ್ಲಿ.
ಅಲ್ ಸರ್, ಆಗ
ನನ್ನ ಅರೆಸ್ಟ್ ಮಾಡ್ತಾರಂದ್ರ ಅರೆಸ್ಟ್ ಮಾಡ್ಲಿ.
ಎಸ್ ಪಿ ಸಾಹೇಬ್ರ ಏನ್ ಹೇಳ್ತಾರ? ಏ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾ, ನೀವು ಸ್ಥಳೀಯ, ನೀವು ಸ್ಥಾನಿಕವಾಗಿದ್ರಿ ಅಂತ ಕೇಳ್ತಾರ. ಮತ್ತೆ ಎಸ್ ಪಿ ಸಾಹೇಬ್ರ ಏನ್ ಬಂದ್ರನಪ್ಪ ಅಲ್ಲಿಗೆ? ಅವ್ರ ಅವ್ರ ಅಧಿಕಾರಿಗಳು.
ಹಾ, ಮತ್ ನಾಲ್ಕು ಮಂದಿ ಅರೆಸ್ಟ್ ಮಾಡಿದ್ರ ಅಂತಂದ್ ಹೆಂಗ್ ಕೊಟ್ರ?
ಹಾ, ನಾಲ್ಕು ಮಂದಿ ಅರೆಸ್ಟ್ ಮಾಡಿದಾರೆ ಇಲ್ಲಿ ಅವ್ರಿಗೆ ನಾಲ್ಕು ಮಂದಿ.
ಹಾ,
ಎಸ್ ಪಿ ಸಾಹೇಬ್ ಎಸ್ ಪಿ ಸಾಹೇಬ್ರು ಕೇಳ್ತಾರ ನಮ್ಮನ್ನ, ಅಲ್ಲೇ ಸರ್ ನೀವು ಅಲ್ಲಿ ಇದ್ರ ಇಲ್ಲ, ನೀವು ಇಲ್ಲ, ನೀವು ಯಾಕೆ ಮಾತಾಡ್ತೀರ, ವಿಷಯ ಗೊತ್ತಿಲ್ಲ ಅಂತಾರೆ. ಎಸ್ ಪಿ ಸಾಹೇಬ್ರಿಗೆ ಹೆಂಗ್ ಗೊತ್ತಪ್ಪ? ಮತ್ತೆ ಅವ್ರಿಗೆ ಅವ್ರ ಅಧಿಕಾರಿಗಳು ಹೇಳ್ಯಾರ, ಅವ್ರಿಗೆ ಗೊತ್ತು. ನಮಗೆ ನಮ್ಮ ಸಮಾಜದ ನಮ್ಮ ಮುಖಂಡರನ್ನ ಕೇಳ್ಯಾರ, ಆ ವಿಚಾರವಾಗಿ ನಾವು ಮಾತಾಡೇವಿ. ಇದು ಪೊಲೀಸ್ ಅಧಿಕಾರಿಗಳ ವಿಫಲತೆ.
ವೈಫಲ್ಯ ಐತ್ರಿ ಸೀದಾ.
ಹಾ, ಇವ್ರು ಕಾನೂನು ರಕ್ಷಣೆ ಮಾಡ್ತಕ್ಕಂಥ ಡಿ ಎಸ್ ಪಿ ಸಾಹೇಬರ ಅಧಿಕ ಅಧಿಕಾರಿಗಳು ಯಾವುದೇ ವಿಚಾರ ಅಲ್ರಿ, ಮಿನಿಸ್ಟರ್ ದಿನ ಚಾರ್ಜ್ ಶೀಟ್ ಹಾಕಿಲ್ಲ.
ಯಾವ್ದೋ ಒಂದ್ ಐತಿ ಅಂದ್ರೆ ಅರೆಸ್ಟ್ ಮಾಡ್ತಾರಂತ ಅರೆಸ್ಟ್ ಮಾಡ್ಲಿ.
ನಂದಳ್ಳಿಯಾಗ ಅಟ್ರಾಸಿಟಿ ಕೇಸ್ ಆತು, ಅರ್ಧಾಗ ಅರೆಸ್ಟ್ ಮಾಡಿಲ್ಲ. ಇಟ್ಟಿಗ್ಯಾಗ ಅಟ್ರಾಸಿಟಿ ಕೇಸ್ ಆತ, ಅರೆಸ್ಟ್ ಮಾಡಿಲ್ಲ.
ನಿಜವಾದ ಕೇಸ್ ಅದಾರ ಅರೆಸ್ಟ್ ಮಾಡಕ್ ತಯಾರಿಲ್ಲ.
ಏ, ಒಂದ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.